ಮೆಜೆಸ್ಟಿಕ್.
ಮೆಜೆಸ್ಟಿಕಲ್ಲಿ ಎಲ್ಲಿ sir?
Majestic Railway station.
Railway station? Railway station.
ಹ್ಞೂ, ಎಷ್ಟು?
Six hundred sir.
ಏಕೆ ಸಿಕ್ಸ್ ಹಂಡ್ರೆಡು?
ನಾವು ಅಲ್ಲಿಂದ ಎಮ್ ಟಿ ಬರ್ಬೇಕು.
ಹದಿನಾರು ಕಿಲೋಮೀಟ್ರ್ ಇರೋದು, ಸಿಕ್ಸ್ ಹಂಡ್ರೆಡ್ ಅಂತ ಯಾಕೆಂದರೆ ಅಲ್ಲಿಂದ ಬಂದೆ ನಾನು ಆ್ಯಕ್ಚುಲಿ, ಮುಗಿಸ್ಕೊಂಡು ಹೋಗ್ತಾ ಇದ್ದೀನಿ.
ಇಲ್ಲಿ ನಾವು ಅಲ್ಲಿಂದ ಈ ಕಡೆ ಎಮ್ ಟಿ ಬರ್ಬೇಕು. ಹಾಂ, ಎಷ್ಟು ಕೊಡ್ತಾರೆ?
ಇನ್ನೂರೈವತ್ತು ರೂಪಾಯಿ ಕೊಡ್ತೀನಿ. ಟೂ ಫಿಫ್ಟಿ ಟೂ ಫಿಫ್ಟಿ ಅಣ್ಣ. ಅಣ್ಣ Majestic Majestic railway station, Majestic railway station.
Majestic railway station main ಗೇಟಾ ಬ್ಯಾಕ್ ಸೈಡಾ?
ಹಾಂ, ಮೇನ್ ಬ್ಯಾಕ್ ಸೈಡೇ ಬಿಡಿ. ಬ್ಯಾಕ್ ಸೈಡ್ ಎಷ್ಟಾಗುತ್ತೆ? ಒಂದು ಹತ್ತು ರೂಪಾಯಿ ಜಾಸ್ತಿ ಆಗುತ್ತಾ?
ಎಷ್ಟು ಕೊಡ್ತೀರಾ?
ಟೂ ಫಿಫ್ಟಿ ರುಪೀಸ್ ಆ ಕಡೆಯಿಂದ ಬರ್ಬೇಕಾದ್ರೆ ಆನ್ಲೈನ್ ಬುಕ್ ಮಾಡ್ಕೊಂಡು ಬಂದೆ.
ಆನ್ಲೈನಿಗೆ ಬರೋಕ್ಕಾಗಲ್ಲ ಸರ್, ಯಾಕಂದರೆ ಆನ್ಲೈನಲ್ಲಿ ನಮಗೆ ಇನ್ಸೆಂಟಿವ್ ಬರುತ್ತೆ, ಅದೆಲ್ಲ ಆ್ಯಡ್ ಮಾಡಬೇಕಾಗುತ್ತೆ.
ಹಾಂ
ಕಸ್ಟಮರ್ಗೆ ಡಿಸ್ಕೌಂಟ್ ಮಾಡಿ ಕೊಡ್ತಾರೆ.
ಹಾಂ
ಆ ಫೇರ್ ನಾವು ಇದಕ್ಕೆ ಇದು ಮಾಡೋಕ್ಕಾಗಲ್ಲ.
ಹಾಂ ಬಟ್ ಆದರೆ ಅವ್ರಿಗೂ ದುಡ್ಡು ಸಿಗುತ್ತಲ್ಲ. ಈಗ ಎಷ್ಟು ಕೊಡ್ತೀರಾ?
ಅದೇ ಅದು ಕಂಪ್ನಿಯವ್ರು ಏನು ಮಾಡ್ತಾರೆ, ನಿಮ್ಮ ಕಡೆಯಿಂದ ಕಮ್ಮಿ ತೊಗೊಂಡು ಅವ್ರು ಹಾಕಿ ಕೊಡ್ತಾರೆ, ಆ ಥರ ಲೆಕ್ಕ ಇರುತ್ತೆ.
ಹ್ಞೂ, ಟೈಮ್ ಆಗ್ತದೆ. ಎಷ್ಟಕ್ಕೆ ಬರ್ತೀರಿ?
Majestic bus stand five hundred rupees ಕೊಡ್ತೀನಿ. ಬ್ಯಾಕ್ ಸೈಡ್ ಗೇಟ್ ಬಿಡ್ತೀನಿ.
ಹಾಂ, ಬೇಡ.
ಎಷ್ಟು ಕೊಡ್ತೀರಾ?
ಬಸ್ ಹತ್ತಿದ್ರೆ ನಿಮ್ಗೆ ಇಪ್ಪತ್ತೈದು ರೂಪಾಯಿ ಸಿಗುತ್ತೆ.
ಹಾಂ, ಅದು ಆಗುತ್ತೆ.
ಹಾಂ, ನೀವು ಸಿಕ್ಸ್ ಹಂಡ್ರೆಡ್ ಇನ್ನೂರ ಐವತ್ತಲ್ವಣ್ಣ?
ಹಂಗೆ ನೋಡಿದ್ರೆ ನಡ್ಕೊಂಡೋದ್ರೆ ಫ್ರೀನೂ ಹೋಗ್ಬೋದಲ್ಲ ಅಲ್ವಾ?
ಆಯಿತು, ಈಗೇನು ಮುನ್ನೂರು ರೂಪಾಯಿ ಕೊಡಲಾ?
ಮುನ್ನೂರು ಆಗಲ್ಲ, ಫೋರ್ ಹಂಡ್ರೆಡ್ ಕೊಡಿ. ಯಾಕಂದರೆ ಟ್ರಾಫಿಕ್ ಟೈಮ್ ಈಗ ಅದು ಬೇರೆ,
ಬೇಡ ಬಿಡಿ. ಹಾಂ, ಅಲ್ಲ, ಆದರೆ ಅವ್ರಿಗೂ ಅದನ್ನೇ ಇದ್ಯಾವುದು ಆಟೋಗಳು ಓಡಾಡ್ತವೆ?
ಅವ್ರು ಬರಲ್ಲ ಕಂಪ್ನಿದವರು.
ಬರಲ್ಲ, ಬರಲ್ವ ಅವರು? ಅಣ್ಣ ಮೆಜೆಸ್ಟಿಕ್ ಎಷ್ಟು? ಆಫ್ ಆಯಿತು. ನಮ್ಮ ಮೀಟರ್ ಆಟೋ ಅಂತ ಇದೆ.
ನಗರ ಮೀಟರ್ ಆಪ್ ಸರ್ ಇದು.
ಹಾಂ, ನಗರ ಮೀಟರ್ ಆಟೋ ಅಂತ ಇದೆ. ಏನು ಹೊಸ ಆ್ಯಪ ಇದು?
ಆ, ಹೊಸ ಆಪ್ ಸರ್ ಇದು.
ಓಕೆ.
ಇದರಲ್ಲಿ ನಾವು ಇದರಲ್ಲಿ ಬುಕ್ ಮಾಡಿದ್ರೆ ನಗರ ಆಪಲ್ಲಿ ಮೀಟರ್ ಹಾಕೊಂಡೆ ನಾವು ಡ್ಯೂಟಿ ಮಾಡ್ತೀವಿ ಸರ್.
ಹಾಂ
ಎಕ್ಸ್ಟ್ರಾ ಏನಿಲ್ಲ, ನಿಮಗೂ ಕಮಿಷನ್ ಏನಿಲ್ಲ, ನಮಗೂ ಕಮಿಷನ್ ಇಲ್ಲ.
ಹಾಂ,
ಕರೆಕ್ಟಾಗಿ ಬಿಲ್ ಬರುತ್ತೆ. ಮೀಟರ್ ಮೀಟರ್ ಅಂತೂ ಪಕ್ಕ ಬರುತ್ತೆ.
ಓಕೆ, ಮೀಟರ್ ಅಂತೂ ಪಕ್ಕ ಹಾಕ್ಬೇಕು. ಹಾಂ, ಅದೇ ಈಗ ಎಲ್ರಿಗೂ ಒಂದು ಆರೋಪ ಏನಂದ್ರೆ ಆಟೋದವರು ಮೀಟರ್ ಹಾಕಲ್ಲ, ಸುಲಿಗೆ ಮಾಡ್ತಾರೆ ಅಂತ.
ಹಾಂ ಸರ್, ಹಾಂ ಸರ್, ಅದಕ್ಕೋಸ್ಕರ ಸರ್ ಇದು ರೆಡಿ ಮಾಡಿದ್ದಾರೆ ಸರ್ ಆಪ್ ಇದು.
ಹಾಂ,
ಮೀಟ್ರ್ ಹಾಕಿ ಅಂತಲೇ ಇದನ್ನು ರೆಡಿ ಮಾಡಿದ್ದಾರೆ.
ಓಕೆ,
ಹಾಂ ಹೌದು ಸರ್,
ಮೀಟರ್ ಹಾಕ್ಲಿ ಅಂತಾನೆ. ಅದಕ್ಕೆ ಹೆಸರು ಆ್ಯಪ್ ಹೆಸರು ಕೂಡ ಇದೆ.
ಮೀಟ್ರ್ ಹಾಕಲಿ ಅಂತಲೇ ರೆಡಿ ಮಾಡಿರೋದು. ಹೌದು ಸರ್, ನಗರ ಮೀಟರ್ ಆಪ್.
ಈ ಆ್ಯಪ್ ಎಲ್ಲಿ ಸಿಗ ಹಾಂ, ಆ್ಯಪ್ ಎಲ್ಲಿ ಸಿಗುತ್ತೆ ಸರ್ ಇದು?
ಹಾಂ ಸರ್, ಪ್ಲೇ ಸ್ಟೋರಲ್ಲಿ ಸಿಗುತ್ತೆ ಸರ್. ನೀವು ಸ್ವಲ್ಪ I G app ಅಂತ, I G O ಅಂತ ಆಪ್ ಇದೆ, ಅದರಲ್ಲಿ ಹೋದರೆ ನಿಮಗೆ ಅದು ಸಿಗುತ್ತೆ ಅದು.
ಹಾಂ ಹಾಂ
ಇಲ್ಲಾಂದರೆ ನಾವು ಗೂಗಲಲ್ಲಿ ವೆಬ್ ವೆಬ್ಸೈಟಲ್ಲಿ ಹೋದರೆ ನಗರ ಮೀಟರ್ ಆಪ್ ಅಂತ ಹಾಕಿದ್ರೆ ಅದ್ರಲ್ಲಿ ಸಿಗುತ್ತೆ ಸರ್.
ಹಾಂ ಹಾಂ,
ಅಲ್ಲಿ ಡೌನ್ಲೋಡ್ ಮಾಡ್ಕೋಬೋದು.
ಓಕೆ,
ಅದ್ರಲ್ಲಿ ಡೌನ್ಲೋಡ್ ಮಾಡ್ಕೊಂಡು ನಾವು ಬುಕ್ ಮಾಡಿದ್ರೆ ನಾವು ಮನೆ ತವನೇ ಬರ್ತೀವಿ ಸರ್.
ಆಯ್ತು ಆಯ್ತು. ಈಗ ಅವ್ರ ಮನೆ ಹತ್ರ ಇರ್ತಲ್ಲ, ನೀವೆಲ್ಲ ಇರ್ತೀರಾ, ಅವ್ರ ಮನೆ ಹತ್ರ ಹೋಗೋದಕ್ಕೆ ಮೀಟರ್ ಹಾಕೊಂಡು ಹೋಗ್ತೀರಾ ಅಥವಾ ಹೆಂಗೆ?
ಹೌದು ಸರ್. ಇಲ್ಲ ಸರ್, ಮೀಟ್ರ್ ಏನು ಹಾಕೋದಿಲ್ಲ. ಮಾಮೂಲಿ ಈಗ ನೀವು
ಮೀಟ್ರ್ ಎಲ್ಲಿಂದ ಶುರು ಆಗುತ್ತೆ ಹಂಗಾರೆ ಅವ್ರಿಗೆ?
ಅವರಿಗೆ ಕರೆಕ್ಟಾಗಿ ಮನೆ ತವ ಹೋಗಿ ಅವರು ಹತ್ತುತ್ತಾ ಹತ್ತಾರಲ್ಲ, ಅಲ್ಲಿಂದಲೇ ಸ್ಟಾರ್ಟ್ ಆಗುತ್ತೆ.
ಹೌದಾ? ಮತ್ತೆ ಇಲ್ಲಿಂದ ಮನೆ ತನಕ ಹೋಗ್ತಿರಲ್ಲ, ಅವಾಗ ನಿಮ್ಗೆ ವೇಸ್ಟ್ ಅಲ್ವಾ?
ಹೌದು ಸರ್. ಸರ್, ನಮಗೆ ಸೆವೆನ್ ಫಿಫ್ಟಿ ಮೀಟರ್ ಒಳಗಡೆ ಬಾಡಿಗೆ ಬರುತ್ತೆ ಅದು.
ಹಾಂ,
ಸೆವೆನ್ ಫಿಫ್ಟಿ ಮೀಟರ್ ನಾವು ಪಿಕಪ್ ಮಾಡೋಕ್ಕೆ ನಮಗೇನು ತೊಂದರೆ ಇಲ್ಲ ಸರ್.
ಓ ಸರಿ, ಓಕೆ.
ಹಾಂ
ತುಂಬ ಆಟೋಗಳು ಆಗಿದೆಯಾ ಯೂಸ್ ಮಾಡ್ತಾ ಇದ್ದಾರೆ ಇದನ್ನ?
ಈಗ ಮ ಈಗ ಒಂದು one month one and half month ಆಗಿದೆ, ಮಾಡ್ತಾ ಇದ್ದಾರೆ ಸರ್, ಯೂಸ್ ಮಾಡ್ತಾ ಇದ್ದಾರೆ.
ಹಾಂ ಹಾಂ
ಅಂದರೆ ಅವರು ಈಗ ನಾವು ಮೀಟರ್ ಹಾಕ್ಕೊಂಡು ಯೂಸ್ ಮಾಡ್ತಾ ಇದ್ದಾರಲ್ಲ, ಇನ್ನು ಆನ್ಲೈನಲ್ಲಿ ಜಾಸ್ತಿ ಬರ್ತಾ ಇಲ್ಲ ಅದು.
ಹಾಂ ಹಾಂ ಹಾಂ
ನಾವು ಅದನ್ನು ರೆಡಿ ಮಾಡ್ಕೋಬೇಕು ಸರ್, ಪ್ರಮೋಟ್ ಮಾಡ್ತಾ ಇದ್ದೀವಿ.
ಈಗ ಪ್ರಮೋಟ್ ಮಾಡ್ತಾ ಇದ್ರಿ. ಓಕೆ, ಅಂದ್ರೆ rapido ಕಂಪ್ನಿಯವ್ರು ಬಂದಿದ್ದಾರೆ ಅಂತ ಶೆಡ್ ಹೊಡೆಯೋದಕ್ಕೆ ಏನಾದ್ರು ಕನ್ನಡದವರೇ ಶುರು ಮಾಡಿದ್ರ ಅಂತ?
ಇಲ್ಲ ಸರ್, ನಾವು ಮೀಟರ್ ರನ್ ಮಾಡೋಕ್ಕೋಸ್ಕರನೇ ಮಾಡಿರೋದು ಸರ್.
ಓಕೆ, ಅಂದ್ರೆ ನಮ್ಮ ಕರ್ನಾಟಕದವರೇ ಶುರು ಮಾಡಿರೋದು.
ಹಾಂ ಹೌದು, ನಮ್ಮ ಕರ್ನಾಟಕದವರೇ ಮೀಟರಲ್ಲೇ ರನ್ ಮಾಡಬೇಕು ಅಂತ. ನಾವು ಈಗ ಆರ್ ಟಿ ಓದವರು ಮೀಟ್ರ್ ಕೊಟ್ಟಿರೋದು ನಾವು ಮೀಟ್ರ್ ಹಾಕೊಂಡು ಹೋಗ್ಲಿ ಅಂತ.
ಹಾಂ
ಈಗ ಓಲಾ, ಊಬರ್, rapido ಶೋ ಅಪ್ ಆಗೋದು ನಮಗೆ ಬಿಲ್ ಅದು ನಮ್ಗೆ ಕಮ್ಮಿನೇ ಬರುತ್ತೆ, ಜಾಸ್ತಿ ಇಲ್ಲ ಕಸ್ಟಮರ್ಗೆ ಜಾಸ್ತಿ ಹೋಗುತ್ತೆ, ಇಲ್ಲ ನಮಗೆ ಕಮ್ಮಿ ಬರುತ್ತೆ ಬಿಲ್ಲು.
ಹ್ಮ್ ಹ್ಮ್
ಆ ಥರ ಪ್ರಾಬ್ಲಮ್ ಆಗೋದ್ರಿಂದ ನಾವು ಮೀಟ್ರ್ ಹಾಕೋದ್ರಿಂದ ನಮ್ಮ ನಮಗೂ ಪ್ರಾಬ್ಲಮ್ ಇಲ್ಲ, ಕಸ್ಟಮರ್ಗೂ ಪ್ರಾಬ್ಲಮ್ ಇರೋಲ್ಲ.
ಹ್ಮ್ ಓಕೆ, ಈಗ ನೀವು ಬರೋಕ್ಕಿಂತ ಮುಂಚೆ ಒಂದ್ ಇಬ್ರು ಮೂರು ಜನ ಕೇಳಿದೆ, ನಮ್ಗೆ ಲಾಸ್ ಆಗುತ್ತೆ ಸರ್ ಇನ್ನೂರ ಐವತ್ತು ರೂಪಾಯಿ ಅಂತ ಅಂತಂದ್ರು.
ಹಾಂ ಸರ್. ಹಾಂ
ನಿಜ ಲಾಸ್ ಆಗುತ್ತಾ ಸರ್ ನಿಮ್ಗೆಲ್ಲ?
ಸರ್, ನಮ್ಗೆ ಲಾಸ್ ಏನಿಲ್ಲ ಸರ್.
ಹಾ, ಮೀಟರ್ ಹಾಕೋರೆ
ಮೀಟ್ರ್ ಹಾಕೋದ್ರೆ ಏನು ತೊಂದರೆ ಇಲ್ಲ ಸರ್, ಲಾಸ್ ಏನಿಲ್ಲ ಸರ್.
ಲಾಸ್ ಇಲ್ಲ. ಹಾ, ಓಕೆ. ಯಾಕೆಂದ್ರೆ ನಿಮ್ಮಂತ ಆಟೋ ಡ್ರೈವರ್ಗಳು ನಿಜವೂ ಕೂಡ ಆಟೋ ಡಿಪಾರ್ಟ್ಮೆಂಟ್ಗೆ ಒಂದು ಆಸ್ತಿ, ಹಾಗೆ ಒಳ್ಳೆ ಹೆಸರೇ ಉಳಿಸ್ತೀರಿ.
ಹೌದು ಸರ್. ಹೌದು
ಆದ್ರೆ ಕೆಲವು ಆಟೋದವರು ಮಾತ್ರ ಇದನ್ನ ಹಾಳು ಮಾಡ್ತಾರೆ.
ಹೌದು ಸರ್,
ಬಟ್ ನಿಜವೂ ಕೂಡ ಮೀಟರ್ ಹಾಕಿದ್ರೆ ನಿಮ್ಗೆ ಲಾಸ್ ಇದೆಯಾ?
ಲಾಸ್ ಏನಿಲ್ಲ ಸರ್, ಲಾಸ್ ಇಲ್ಲ ಸರ್.
ಲಾಸ್ ಇಲ್ಲ. ನೀವೆಲ್ಲಾದ್ರೂ ಮೀಟರ್ ಹಾಕೊಂಡೇ ಹೋಗೋದು.
ಮೀಟ್ರ್ ಹಾಕೊಂಡು ಹೋಗ್ಬೋದು ಸರ್.
ಸೊ ನಮ್ಮ ಮೀಟರ್ ಆಟೋ, ನಗರ ಮೀಟರ್ ಆಟೋ, ನಮ್ಮ ನಗರ ನಮ್ಮ ಹೆಮ್ಮೆ.
ನಗರ ಮೀಟರ್ ಹಾಕೋದು ಸರ್. ಹಾಂ
ಆ, ಇದು ನಿಮ್ಗೆ ಏನು nine six two double zero ಇದೆಲ್ಲ ಏನು ಸರ್ ಇದು?
ಸರ್, ಅದು ವಾಟ್ಸಪ್ಪಲ್ಲಿ ನಂಬರ್ ಸರ್ ಅದು.
ಓಕೆ, ಏನು ಕನೆಕ್ಟ್ ಆಗುತ್ತೆ ಅದು?
ಹಾಂ ಸರ್, ವಾಟ್ಸಪ್ಪಲ್ಲಿ ನೀವು ಹಾಯ್ ಅಂತ ಮೆಸೇಜ್ ಹಾಕಿದ್ರೆ ನಿಮಗೆ ಒ ಟಿ ಪಿ ಬರುತ್ತೆ.
ಹಾಂ,
ನಾವು ಒ ಟಿ ಪಿನ ಹಾಕೊಂಡು ಹೋಗ್ಬೋದು ಸರ್ ಅದರಲ್ಲಿ.
ಓ
ಅದೇ ಈಗ ಈಗ ನೀವು ಬರ್ತೀರಾ, ಈಗ ನೀವು ಹತ್ಕೊಂಡಿದ್ದೀರಾ, ವಾಟ್ಸಪ್ಪಲ್ಲಿ ಟೈಪ್ ಮಾಡಿದ್ದೀರಾ, ಆ ಟೈಪ್ ಆದರೆ ನಿಮ್ಗೆ ಒ ಟಿ ಪಿ ಬರುತ್ತೆ.
ಹಾಂ ಹಾಂ
ಆ ಒ ಟಿ ಪಿನ ನಾವು ಹಾಕೊಂಡು ಹೋದರೆ ಸ್ಟಾರ್ಟ್ ಆಗೋಯ್ತು ಮೀಟ್ರ್ ಅದು.
ಹಾಂ ಓ ಹೌದಾ?
ಹೌದು,
ಅಂದ್ರೆ ಮನೆ ಹತ್ರ ಬರೋಕ್ಕೂ ಕೂಡ ನೀವು ದುಡ್ಡು ಕೇಳಲ್ಲ, ಯಾಕಂದ್ರೆ ಏಳ್ನೂರ ಐವತ್ತು ಮೀಟರ್ ಒಳಗಡೆ ಇದ್ರೆ ಫ್ರೀ.
ಫ್ರೀ
ಓಕೆ, ಎಲ್ಲಿ ಅವ್ರು ಹತ್ಕೋತಾರೆ ಅಲ್ಲಿಂದ ಮೀಟರ್ ಶುರು ಆಗುತ್ತೆ.
ಮೀಟ್ರ್ ಶೋರ್ ಆಗುತ್ತೆ.
ಎಷ್ಟು ರನ್ ಆದ್ರೂ ಹತ್ತು ಓಡಿಸಿ.
ಹೌದು ಸರ್.
ಓಕೆ, ಸೊ ಟೈಮಿಂಗ್ಸ್ ಇಲ್ಲ ಅದಕ್ಕೆ, ಯಾವಾಗ ಬೇಕಾದ್ರೂ ಓಡ್ ಕರ್ಕೊಂಡೋಗಿ, ಯಾವ ಟ್ರಾಫಿಕ್ ಅಲ್ಲಾದ್ರೂ ಕರ್ಕೊಂಡೋಗಿ, ಯಾವ ಟ್ರಾಫಿಕ್ ಅಲ್ಲಾದ್ರೂ
ಹಾಂ ಹೌದು ಸರ್. ಹೌದು ಸರ್, ಯಾವ ಟ್ರಾಫಿಕಲ್ಲಾದ್ರೂ ಪರವಾಗಿಲ್ಲ ಸರ್, ಯಾ ನಾವು ಎಲ್ಲಿ ಬೇಕಾದ್ರೂ ಮೀಟ್ರ್ ಹಾಕೊಂಡೇ ಹೋಗಿ ಹೋಗ್ತಾ ಇದ್ದೀವಿ.
ಹಾಂ,
ಎಷ್ಟು ಟೈಮ್ ಆದರೂ ಪರವಾಗಿಲ್ಲ, ಮೀಟ್ರ್ ಹಾಕೊಂಡೇ ರನ್ ಮಾಡ್ತೀವಿ ಸರ್.
ಓಕೆ. ಈಗ ಪೀಕ್ ಅವರ್ಸ್ ಇದ್ರೆ ಏನು ಮಾಡ್ತೀರಾ ಸರ್?
ಸರ್, ಪೀಕ್ ಅವರ್ ಅದೆಲ್ಲ ಏನೇ ಇಲ್ಲ ಸರ್, ಎಲ್ಲ ಟೈಮ್ ಒಂದೇ ಟೈಮೇ ಸರ್.
ಹಾಂ, ಮೀಟರ್ ಮೀಟರ್. ಹಾಂ
ನಾವು ಬೆಳಿಗ್ಗೆ ಈಗ ಐದು ಗಂಟೆ ಬೆಳಿಗ್ಗೆ ಐದು ಗಂಟೆ ಸ್ಟಾರ್ಟ್ ಮಾಡಿದ್ರೆ ನೈಟ್ ಹತ್ತು ಗಂಟೆ ಗಂಟ ಮೀಟ್ರೆ, ಅದಾದಮೇಲೆ ಒನ್ ಆ್ಯಂಡ್ ಹಾಫ್ ಸರ್.
ಹಾಂ ಹಾಂ, ಮಾಮೂಲಿ ಇದು ಅದು ಏನು ಆರ್ ಟಿ ಒ ರೂಲ್ಸ್ಗಳಿದೆ.
ಮೀಟ್ರ್ ಹಾಕೊಂಡ್ರೆ ಒನ್ ಆ್ಯಂಡ್ ಹಾಫ್ ಕೇಳ್ತೀವಿ ಅದು ಮಾಮೂಲಿ. ಆರ್ ಟಿ ಒ ರೂಲ್ಸ್ ಇದೆ ಅದೇನೆ.
ಹೌದು.
ಹಾಂ
ಸೊ ಇದೇ ಥರ ಎಲ್ಲ ಆಟೋ ಡ್ರೈವರು ಮಾಡಿದ್ರೆ ಒಂದು ಒಳ್ಳೆಯದು, ಒಳ್ಳೆ ಹೆಸರು ಬರುತ್ತಲ್ವ ಸರ್?
ಹೌದು ಸರ್, ಈ ಟ್ಯಾಟ್ ಈ ಟೂ ವೀಲರ್ಗಳಿಗೆ ನಮಗೆ ಸ್ವಲ್ಪ ಟೂ ವೀಲರ್ ಬರ ಬರದೇ ಇರೋಂಗೆ ನಾವು ಮಾಡ್ಕೋಬೋದು ಸರ್. ಟೂ ವೀಲರ್ಗೆ ಜನಗಳು ಹೋಗದೇ ಇರೋಂಗೆ ಮಾಡ್ಕೋಬೋದು
ಹಾಂ, ಕರೆಕ್ಟ್. ಮೀಟರ್ ಹಾಕೋದ್ರಿಂದ, ಯಾಕಂದ್ರೆ ಇದು ಆರ್ ಟಿ ಕೊಟ್ಟಿರೋಂಥ ಮೀಟ್ರು ಅಲ್ಲ ಸರ್, ನ್ಯಾಯಬದ್ಧವಾಗಿರೋಂಥ ಕೆಲಸ ಇದು.
ಮೀಟ್ರ್ ಹಾಕೋದ್ರಿಂದ. ಮೀಟ್ರ್ ಹೌದು ಸರ್, ಹೌದು. ಹಾಂ, ಕೆಲಸ.
ಎಷ್ಟೋ ಜನ ಇದನ್ನ ಮೀಟರ್ ಹಾಕದೆ ಆಟೋ ಡ್ರೈವರ್ ಡಿಪಾರ್ಟ್ಮೆಂಟ್ಗಳ ಹೆಸರೇ ಹಾಳು ಮಾಡಕ್ಕೆ ಅಲ್ವಾ?
ಹೌದು ಸರ್, ಹೌದು ಸರ್,
ಹಾಗಾಗಿ ಈ ಏನು ನಗರ ಮೀಟರ್ ಆಟೋ ಇದೆ, ಇದು ಮರ್ಯಾದೆ ಉಳಿಸುವಂಥದ್ದು ಅಥವಾ ನಮ್ಮ karnataka ದ್ದು
ಹೌದು. ನಮ್ಮ karnataka ಮರ್ಯಾದೆ ಉಳಿಸುತ್ತೆ ಸರ್, ಹೆಸರು ಉಳಿಸುತ್ತೆ.
ಅಲ್ವಾ ಸರ್? ಇಂಥದ್ದು ಬೇಕು ಅಂತ ಅನ್ಸುತ್ತಾ ನಿಮಗೆ?
Hundred percent sir.
ನೀವು ಎಷ್ಟು ವರ್ಷದಿಂದ ಇದನ್ನ ಹಾಕೊಂಡಿದ್ದೀರಾ ಆ್ಯಪು?
ಸರ್, ಈಗ ನಾವು ಒನ್ ಆ್ಯಂಡ್ ಹಾಫ್ ಮಂತಿಂದ ಯೂಸ್ ಮಾಡ್ತಾ ಇರೋದು ಸರ್.
ಹಾಂ, ಓಕೆ.
ಓಕೆ.
ಎಷ್ಟು ದಿನ ಆಯ್ತು ಸರ್ ಈ ಆ್ಯಪ್ ಶುರು ಮಾಡಿ?
ಈಗ ಆಪ್ ಶುರುವಾಗಿ ಒಂದು ಒನ್ ಆ್ಯಂಡ್ ಹಾಫ್ ಮಂತ್ ಆಗಿದೆ ಸರ್.
ಹಾಂ,
ನಾವೀಗ ಒಂದು ಟ್ವೆಂಟಿ ರೈಡ್ ಮಾಡಿದ್ದೀವಿ ಇದರಲ್ಲಿ.
ಹೌದಾ? ವರ್ಕೌಟ್ ಆಗ್ತಿದೆಯಾ ನಿಮಗೆ?
ಹೌದು ಸರ್. ಹಾಂ ಸರ್, ವರ್ಕೌಟ್ ಆಗ್ತಿದೆ.
ಮೀಟ್ರ್ ಹಾಕೊಂಡೆ ವರ್ಕೌಟ್ ಆಗ್ತಾ ಇದೆ.
ಮೀಟ್ರು ಮೀಟ್ರ್ ಹಾಕೊಂಡು ವರ್ಕೌಟ್ ಮಾಡ್ತೀವಿ sir.
ಎಸ್, ನಿಮ್ಮಂಥವ್ರು ಆಟೋದವ್ರಿಗೆ ಮಾದರಿ sir.
Okay, thank you sir.
ಸುಮಾರು ಜನ ಡ್ರೈವರ್ಗಳ ಹತ್ರ ನಾವು ಜಗಳ ಆಡ್ಬಿಟ್ಟಿದ್ದೀವಿ. ಸೊ ಇಂಥ ಆ್ಯಪ್ನ ಎಲ್ಲರೂ ಹಾಕೋಬೋದು ಅಂತ ಅನ್ಸುತ್ತಾ ನಿಮಗೆ?
Hundred percent ಎಲ್ಲ ಆಟೋ ಡ್ರೈವರ್ಗಳು ಹಾಕೋಬೇಕು ಸರ್.
ಏನು ಹೇಳ್ತೀರಾ ಸರ್ ಅವ್ರಿಗೆ? ಏನು ಹೇಳ್ತೀರಾ ಹೇಳಿ ಅವ್ರಿಗೆ? ಹಾಕೋ ಹಾಕೋಬೇಕು ಅನ್ನೋರ್ಗೆ ಏನು ಹೇಳ್ತೀರಾ?
ನಾವು ಓಲಾ, ಉಬರ್, rapido ಡ್ಯೂಟಿ ಮಾಡೋದಕ್ಕಿಂತ ಈ ನಗರ ಆ್ಯಪ್ನ ಯೂಸ್ ಮಾಡ್ಕೊಳ್ಳಿ. ಎಲ್ಲರೂ ಮೀಟರಿಂದನೇ ರನ್ ಮಾಡ್ಕೋಬೋದು, ಒಳ್ಳೇದಾಗುತ್ತೆ ನಮಗೆ.
ಹಾಂ
ಎಕ್ಸ್ಟ್ರಾ ಕೇಳೋದೆಲ್ಲ ಇದರಲ್ಲಿ ಬರೋದೇ ಇಲ್ಲ.
ಹಾಂ,
ಅದರಿಂದ ನಿಮಗೂ ಇದು ಒಳ್ಳೇದಾಗುತ್ತೆ, ಕಸ್ಟಮರ್ಗೂ ಒಳ್ಳೇದಾಗುತ್ತೆ,
ಜಗಳ ಆಗಲ್ಲ.
ಆಪು ಒಳ್ಳೆ ತುಂಬ ಹೆಸರು ಬರುತ್ತೆ.
ಓಕೆ, ನಮ್ಮ ದುಡ್ಡು ನಮ್ಮಲ್ಲೇ ಉಳ್ಕೊಳ್ಳುತ್ತೆ.
ಹೌದು,
ಯಾಕಂದ್ರೆ ಈಗ ಅಲ್ಲಿ ಓಲಾ ಉಬರಲ್ಲಿ ಕಮಿಷನ್ ಅವ್ರಿಗೂ ಹೋಗುತ್ತೆ, ಬಟ್ ಇಲ್ಲಿ ಕಸ್ಟಮರ್ ಜಗಳ ಆಡ್ತೀರಿ.
ಅವ್ರಿಗೆ ಹೋಗುತ್ತೆ. ಹೌದು, ಜಗಳ. ಹೌದು.
ಹಾಂ, ಅದನ್ನೇ.
ಈಗ ಕಸ್ಟಮರ್ ಪೇ ಮಾಡಿಲ್ಲ ಅಂದ್ರೂ ಅದರಲ್ಲಿ ಕಷ್ಟ ಓಲಾ ಉಬರಲ್ಲಿ ಕಷ್ಟ ನಾವು ಕಸ್ಟಮರ್ಗೆ ಪೇ ಪೇ ಮಾಡಿ ಎಲ್ಲ ಹೋಗಿ ಪೇ ಮಾಡಿದ್ರೆ ಹೋಗಿದ್ರೆ ನಾವು ಕಸ್ಟಮರ್ಗೆ ಕಾಂಟ್ಯಾಕ್ಟ್ ಮಾಡೋಕ್ಕೆ ಇರಲ್ಲ.
ಹ್ಞೂ
ಇದರಲ್ಲಿ ಆ ಥರ ಇರಲ್ಲ ಸರ್. ನಮಗೆ ಆರಾಮಾಗಿ ನಾವು ಅವು ಕ ಡ್ರೈವರ್ ಡೀಟೇಲು ಸಿಗುತ್ತೆ, ಕಸ್ಟಮರ್ ಡೀಟೇಲು ಸಿಗುತ್ತೆ.
ಹ್ಞೂ
ನಾವು ಯಾವಾಗ ಬೇಕಾದ್ರೂ ನಾವು ಈಗ ಮಾತಾಡ್ಕೋಬೋದು ಸರ್.
ಓ ಹೌದಾ?
ಹೌದು ಸರ್.
ಇವಾಗ ಆಟೋದವರು ರ್ಯಾಪಿಡೋದವ್ರಿಗೆ ಬುದ್ಧಿ ಕಲಿಸ್ಬೇಕು ಅಂದ್ರೆ ಈ ಥರ ನಮ್ಮ ನಗರ ಮೀಟರ್ ಆಟೋನ ಆಪ್ ಹಾಕೋಬೇಕು ಅಂತೀರಾ?
ನಗರ.
ಇದು wrightnews.